ಆತ್ಮಶೂನ್ಯತೆಗೆ ಆಧ್ಯಾತ್ಮಿಕ ಅನುಭವವು ಪರಿಹಾರ. ಪ್ರಬಂಧ ಪರಿಚಯ. ಇಂದಿನ ವೇಗದ ಯುಗದಲ್ಲಿ ವ್ಯಕ್ತಿಯು ಹೊರಗಿನಿಂದ ಎಲ್ಲಾ ಸಾಧನೆಗಳನ್ನು ಮಾಡಿದ್ದರೂ ಆಂತರಿಕವಾಗಿ ಏನೋ ಕೊರತೆಯ ಭಾವನೆ ಅನುಭವಿಸುತ್ತಾನೆ. ಈ ಸ್ಥಿತಿಗೆ ಆತ್ಮಶೂನ್ಯತೆ ಎಂದು ಕರೆಯಬಹುದು. ಇದು ಖಾಲಿತನ, ಅರ್ಥಶೂನ್ಯತೆ, ಗುರಿಹೀನತೆ ಇತ್ಯಾದಿ ರೂಪಗಳಲ್ಲಿ ವ್ಯಕ್ತವಾಗುತ್ತದೆ. ಈ ರೀತಿ ಜೀವಮಾನದಲ್ಲಿ ಅಸ್ತಿತ್ವದ ಪ್ರಶ್ನೆ ಹುಟ್ಟಿಕೊಂಡಾಗ ಅದಕ್ಕೆ ಉತ್ತರ ನೀಡಬಲ್ಲದ್ದೇನು ಎಂಬುದು ಮಹತ್ವದ ಪ್ರಶ್ನೆ. ಇದರ ಉತ್ತರವನ್ನು ಆಧ್ಯಾತ್ಮಿಕ ಅನುಭವದಲ್ಲಿ ಹುಡುಕಬಹುದಾಗಿದೆ. ಈ ಪ್ರಬಂಧದಲ್ಲಿ ಆತ್ಮಶೂನ್ಯತೆಯ ಮೂಲ, ಅದರ ಪರಿಣಾಮಗಳು ಮತ್ತು ಆಧ್ಯಾತ್ಮಿಕ ಅನುಭವದಿಂದ ದೊರೆಯುವ ಪರಿಹಾರಗಳನ್ನು ವಿಶ್ಲೇಷಿಸಲಾಗುತ್ತದೆ. ಭಾಗ ಒಂದು. ಆತ್ಮಶೂನ್ಯತೆ ಎಂದರೇನು? ಆತ್ಮಶೂನ್ಯತೆ ಎನ್ನುವುದು ಮಾನಸಿಕ ಸ್ಥಿತಿ. ಅದು ವ್ಯಕ್ತಿಯ ಒಳಜೀವನದಲ್ಲಿ ಭರವಸೆ ಇಲ್ಲದ, ಉತ್ಸಾಹವಿಲ್ಲದ, ಅರ್ಥವಿಲ್ಲದ ಶೂನ್ಯತೆಯ ಅನುಭವವನ್ನು ಹುಟ್ಟಿಸುತ್ತದೆ. ವ್ಯಕ್ತಿ ಎಲ್ಲವನ್ನೂ ಹೊಂದಿದ್ದರೂ ಏನನ್ನೂ ಹೊಂದಿಲ್ಲವೆಂಬ ಭಾವನೆ ಇರುತ್ತದೆ. ಬಹುಪಾಲು ಸಮಯ ಈ ಸ್ಥಿತಿಯು ಇತ್ತೀಚಿನ ತಲೆಮಾರಿಗೆ ಹೆಚ್ಚು ಕಂಡುಬರುತ್ತಿದೆ. ಕಾರಣ: ವೈಯಕ್ತಿಕ ಸಂಬಂಧಗಳ ಕೊರತೆ. ತಂತ್ರಜ್ಞಾನ ಬೆಳೆದಂತೆ ಮಾನವೀಯ ಸಂಬಂಧಗಳು ಕಡಿಮೆಯಾದವು. ಸ್ನೇಹ, ಕುಟುಂಬ, ಸೌಹಾರ್ದ ಎಲ್ಲವೂ ಹತಾಶೆಯ ದಡಕ್ಕೆ ಸಾಗಿವೆ. ಭೌತಿಕ ಸುಖಕ್ಕಿರುವ ಮಿತಿಯ ಅರಿವಿನ ಕೊರತೆ. ದುಡ್ಡು, ಹುದ್ದೆ, ಹೆಸರು ಹೊಂದಿದ ಬಳಿಕವೂ ಏನೋ ಕೊರತೆಯ ಭಾವನೆ. ಇವುಗಳಲ್ಲಿ ತೃಪ್ತಿ ಶಾಶ್ವತವಲ್ಲ. ಹೀಗಾಗಿ ಆತ್ಮದಲ್ಲಿ ಖಾಲಿತನ. ಅಸ್ತಿತ್ವದ ಬಗ್ಗೆ ಪ್ರಶ್ನೆಗಳು. ನಾನು ಯಾಕೆ ಬದುಕುತ್ತಿದ್ದೇನೆ? ನನ್ನ ಬದುಕಿಗೆ ಅರ್ಥವೇನು? ಈ ಪ್ರಶ್ನೆಗಳು ಉತ್ತರವಿಲ್ಲದೆ ತೊಳಲಾಡುತ್ತವೆ. ಆಧ್ಯಾತ್ಮದಿಂದ ದೂರವಿರುವ ಜೀವನ ಶೈಲಿ. ಇಂದಿನ ಶಿಕ್ಷಣ ವ್ಯವಸ್ಥೆ, ಸಾಮಾಜಿಕ ಪರಿಸರ, ವೈಜ್ಞಾನಿಕ ಅಭಿವೃದ್ಧಿ ಇವೆಲ್ಲವೂ ಆಧ್ಯಾತ್ಮಿಕ ಮೌಲ್ಯಗಳಿಂದ ದೂರವಾಗಿವೆ. ಮುಂದೆ ಮಾಡೋಣವೇ? ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ಈ ಶೂನ್ಯತೆಗೆ ಪರಿಹಾರವಾಗಿ ಹೇಗೆ ಆಧ್ಯಾತ್ಮ ಹೊರಹೊಮ್ಮುತ್ತದೆ ಎಂಬುದನ್ನು ಮುಂದಿನ ಭಾಗಗಳಲ್ಲಿ ವಿವರಿಸೋಣ. ಮುಂದಿನ ಭಾಗದಲ್ಲಿ ಆಧ್ಯಾತ್ಮ ಎಂದರೇನು, ಆಧ್ಯಾತ್ಮ ಮತ್ತು ಆತ್ಮದ ಸಂಬಂಧ ಮತ್ತು ಅದರಿಂದ ವ್ಯಕ್ತಿಗೆ ದೊರೆಯುವ ಅನುಭವಗಳು. ಮುಂದೆ ಬರೆಯಬೇಕಾ? You said. More. Chat said. ಒಳ್ಳೆಯದು. ಈಗ ಪ್ರಬಂಧದ ಮುಂದಿನ ಭಾಗವನ್ನು ಮುಂದುವರೆಸೋಣ. ಭಾಗ ಎರಡು, ಆಧ್ಯಾತ್ಮ, ಅರ್ಥ ಮತ್ತು ಅಗತ್ಯತೆ. ಆಧ್ಯಾತ್ಮ ಎನ್ನುವುದು ಆತ್ಮದ ಬಗ್ಗೆ ಅರಿವು ಹೊಂದುವುದು, ಅಂತರಂಗದಲ್ಲಿ ಶಾಂತಿ ಮತ್ತು ಅರ್ಥವನ್ನು ಹುಡುಕುವ ಪ್ರಯತ್ನವಾಗಿದೆ. ಇದು ಧರ್ಮಕ್ಕಿಂತ ಎತ್ತರವಾದ ವೈಯಕ್ತಿಕ ಅನುಭವದ ಆಯಾಮ. ಆಧ್ಯಾತ್ಮವು ಯಾವುದೇ ಮತ ಅಥವಾ ಆಚರಣೆಗೆ ಸೀಮಿತವಾಗಿಲ್ಲ, ಅದು ಜೀವನದ ಮೂಲ ಅರ್ಥವನ್ನು ಪತ್ತೆಹಚ್ಚುವ ಪಥವಾಗಿದೆ. ಆಧ್ಯಾತ್ಮದ ಅರ್ಥ. ಆಧ್ಯಾತ್ಮ ಎಂಬ ಪದವು ಆತ್ಮ ಎಂಬ ಶಬ್ದದಿಂದ ಬಂದಿದೆ. ಇದರಲ್ಲಿ ನಿಜವಾದ ನಾನು ಯಾರೆಂಬುದನ್ನು ಅರಿಯುವ ಪ್ರಯತ್ನವಿದೆ. ಇದು ಹೊರಗಿನ ಜಗತ್ತಿನಿಂದ ಒಳಗಿನ ಜಗತ್ತಿಗೆ ಕಣ್ಣೊರೆದ ಪಯಣ. ಆಧ್ಯಾತ್ಮದ ಅಗತ್ಯತೆ. ಆತ್ಮಶೂನ್ಯತೆ ನಿಂತಿರುವಲ್ಲಿ ಆಧ್ಯಾತ್ಮ ಆರಂಭವಾಗುತ್ತದೆ. ನಮ್ಮ ಬದುಕಿಗೆ ಗುರಿ, ಅರ್ಥ ಮತ್ತು ಶ್ರದ್ಧೆಯನ್ನು ನೀಡುವುದು ಈ ಮಾರ್ಗ. ಇದು ಮಾನವನಲ್ಲಿನ ಜ್ಞಾನದ ಬೆಳಕನ್ನು ಬೆಳಗಿಸುವ ಉರಿಯಾಗಿದೆ. ಆಧ್ಯಾತ್ಮ ಮತ್ತು ಆತ್ಮದ ಸಂಬಂಧ. ಆತ್ಮ ಶಾಶ್ವತ, ದೇಹ ತಾತ್ಕಾಲಿಕ. ಈ ಅರಿವು ವ್ಯಕ್ತಿಯಲ್ಲಿ ಶಾಂತಿ ಮೂಡಿಸುತ್ತದೆ. ಆತ್ಮದ ಬಲವನ್ನು ಅರಿಯುವುದೇ ಆಧ್ಯಾತ್ಮ. ಭಾಗ ಮೂರು, ಆತ್ಮಶೂನ್ಯತೆಗೆ ಆಧ್ಯಾತ್ಮವು ನೀಡುವ ಪರಿಹಾರಗಳು. ಆಧ್ಯಾತ್ಮದ ಅನುಭವವು ವ್ಯಕ್ತಿಯ ಜೀವನದಲ್ಲಿ ಶಾಂತಿ, ಸಮಾಧಾನ ಮತ್ತು ಉತ್ಸಾಹವನ್ನು ಮೂಡಿಸುತ್ತದೆ. ಇದು ಆತ್ಮಶೂನ್ಯತೆಯ ದಿಕ್ಕು ತಪ್ಪಿದತೆಯ ಭಾವನೆಗೆ ದಾರಿ ನೀಡುತ್ತದೆ. ಅರ್ಥಪೂರ್ಣತೆಯ ಅನುಭವ.
ಆಧ್ಯಾತ್ಮವು ವ್ಯಕ್ತಿಯ ಜೀವನದ ಉದ್ದೇಶವನ್ನು ಸ್ಪಷ್ಟಗೊಳಿಸುತ್ತದೆ. ನಾನು ಯಾಕೆ ಬದುಕುತ್ತಿದ್ದೇನೆ ಎಂಬ ಪ್ರಶ್ನೆಗೆ ಉತ್ತಮವಾದ ಉತ್ತರವನ್ನು ನೀಡುತ್ತದೆ. ಅಂತರಂಗ ಶಾಂತಿ. ಭೌತಿಕ ಸುಖ ತಾತ್ಕಾಲಿಕವಾದರೆ ಆಧ್ಯಾತ್ಮಿಕ ಶಾಂತಿ ಶಾಶ್ವತವಾದದ್ದು. ಧ್ಯಾನ, ಪ್ರಾರ್ಥನೆ, ಪೂಜೆ, ಜಪ ಇತ್ಯಾದಿ ಮೂಲಕ ಅಂತರಂಗವನ್ನು ಶಾಂತಗೊಳಿಸಬಹುದು. ಬದಲಾಗುವ ದೃಷ್ಟಿಕೋನ.